ಆತ್ಮೀಯ ಸಮಾಜದ ಎಲ್ಲ ಬಂಧುಗಳೇ, ಇವತ್ತಿನ ದಿನ ಹೊನ್ನಾಳಿ ತಾಲೂಕು ಬಂಜಾರ ಸಮಾಜದ ವತಿಯಿಂದ, ಸಂಘದ ವತಿಯಿಂದ ಇವತ್ತು ಏನು ಹೊನ್ನಾಳಿ ತಾಲೂಕು ಡಾವುಗಳು ಮತ್ತು ಕಾರುಬಾರುಗಳಿಗೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಯ ಮಾಜಿ ಸದಸ್ಯರುಗಳಿಗೆ ಹಾಗೂ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಸನ್ಮಾನವನ್ನ ಮಾಡಬೇಕು, ಅವ್ರಿಗೆಲ್ಲ ಒಂದು ಗೌರವವನ್ನ ಕೊಡಬೇಕು ಅಂತ ಹೇಳಿ ಇವತ್ತು ಏನು ಬಂಜಾರ ಸಂಘದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಬಂಜಾರ ಸಂಘದ ಅಧ್ಯಕ್ಷ ಆದಂತ ನಮ್ಮ ಸ್ನೇಹಿತರಂತ ರವಿ ಅವರೇ, ಹಾಗೂ ಈ ಸಭೆಯಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ತಾಲೂಕು ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಹಿರಿಯರಾದಂಥ ಡಿ ಜಿ ಶಾಂತಗೌಡ್ರೆ, ಅದೇ ರೀತಿ ನಮ್ಮ ರಾಜ್ಯ ಬಂಜಾರ ಸಂಘದ ಸಮ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಿರಿಯರು ವಕೀಲರಾಗಿರ್ತಕ್ಕಂಥ ಜಯದೇವ್ ನಾಯ್ಕರವರೇ, ಹಾಗೂ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಹಿರಿಯರಾದಂಥ ವೆಂಕನಾಯಕರವರೇ, ನಮ್ಮ ಜಿಲ್ಲಾ ಮುಂಚೂಣಿ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ನಂಜ ನಾಯಕರವರೇ, ನಮ್ಮ ಹೊನ್ನಾಳಿ ಸಾಸವಳ್ಳಿ ಬ್ಲಾಕ್ನ ಅಧ್ಯಕ್ಷ ಆದಂತ ಆರ್ ನಾಗಪ್ಪನವರೇ, ಹಾಗೂ ನಮ್ಮ ಕೆಪಿಸಿಸಿಯ ಸದಸ್ಯರು ನಮ್ಮ ಪಕ್ಷದ ಮುಖಂಡರು ಹಿರಿಯರಾದಂಥ ಡಾಕ್ಟರ್ ಈಶ್ವರ ನಾಯ್ಕರವರೇ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಂತ ಪೀರ ನಾಯ್ಕರವರೇ, ನಮ್ಮ ನ್ಯಾಮತಿ ತಾಲೂಕು ಬಂಜಾರ ಅಧ್ಯಕ್ಷ ಆಗಿರ್ತಕ್ಕಂಥ ಪ್ರಕಾಶ್ ಅವರೇ, ಹಾಗೂ ಹಿರಿಯರು ನಮ್ಮ ತಾಲೂಕು ಪಂಚಾಯತ್ ಮಾಜಿ ಸದಸ್ಯರಂತ ಪೀರ ನಾಯ್ಕರವರೇ, ನಮ್ಮ ವಿಠಲ್ ನಾಯ್ಕರವರೇ, ಇನ್ನು ಬಹಳಷ್ಟು ಜನ ವೇದಿಕೆ ಮೇಲೆ ಮುಖಂಡರು, ಸಮಾಜದ ಎಲ್ಲ ಮುಖಂಡರಿದ್ದೀರಿ. ವೇದಿಕೆ ಮೇಲೆ ಇರ್ತಕ್ಕಂಥ ಆಮೇಲೆ ನಮ್ಮ ವಿನಯ್ ಕುಮಾರ್ ಅವರೇ, ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಸಮಾಜದ ಎಲ್ಲ ಬಂಧುಗಳೇ, ಈಗಾಗಲೇ ಜಯದೇವ ನಾಯ್ಕರವರು ಬಹಳ ಸಮಗ್ರವಾಗಿ ಸಮಾಜದ ಚಿಂತನೆಗಳು, ಸಮಾಜದ ಬಗ್ಗೆ, ಮೀಸಲಾತಿ ಬಗ್ಗೆ ಮಾತಾಡಿದ್ದಾರೆ. ನಾನಾದ್ರೂ ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ, ಯಾಕಂದ್ರೆ ಮೀಸಲಾತಿಗಳು ಅದರ ಕಷ್ಟ ಸುಖಗಳು ಇಷ್ಟು ವರ್ಷ ಹೋರಾಟವನ್ನ ಮಾಡಿ ಇವತ್ತು ಸರ್ಕಾರ ಒಂದು ಅಳೆದು ತೂಗಿ ತೀರ್ಮಾನವನ್ನು ಮಾಡಿ ಮೂರು ಭಾಗಗಳನ್ನ ಮಾಡಿ ಇವತ್ತು ಮೀಸಲಾತಿಯನ್ನ ಕೊಟ್ಟಿದ್ದಾರೆ. ಅದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದನ್ನ ಇವತ್ತು ಸಮಾಜ ಇನ್ನೂ ಅದು ಒಪ್ಕೊಳ್ತಾ ಇಲ್ಲ, ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಸರ್ಕಾರ ಇನ್ನು ಅದನ್ನ ಈಗಾಗಲೇ ಒಂದು ಘೋಷಣೆಯನ್ನ ಮಾಡಿರೋದ್ರಿಂದ ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗೋದಿಲ್ಲ. ಇವತ್ತು ಏನು ನೀವು ಇವತ್ತು ಏನು ಬಂಜಾರ ಸಂಘದಿಂದ ಇವತ್ತೆಲ್ಲ ಒಂದು ನಮ್ಮ ನಾವು ನಮ್ಮ ಸಮಾಜದಲ್ಲಿ ಗೌಡರು ಬುದ್ಧಿವಂತರು ಅಂತೀವಿ, ನೀವು ಡಾವುಗಳು ಕಾರ್ಬಾರುಗಳು ಅಂತ ಇದ್ದೀರಿ. ಆ ನಿಟ್ಟಿನಲ್ಲಿ ಇವತ್ತು ಅವ್ರಿಗೆಲ್ಲರಿಗೂ ಸಹ ಮತ್ತೆ ಸಮಾಜದ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಮತ್ತೆ ಸಮಾಜದ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತವರಿಗೆ ಇವತ್ತು ಒಂದು ಸನ್ಮಾನವನ್ನ ಮಾಡ್ತಕ್ಕಂಥ ಒಂದು ಕಾರ್ಯವನ್ನ ತಾವು ಮಾಡಿದಿರಿ. ನಿಜವಾಗ್ಲೂ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ. ಯಾಕಂದ್ರೆ ಇವತ್ತು ಯಾರೇ ಒಂದು ಸಮಾಜದ ಕೆಲಸ ಮಾಡಿದಂತ ವ್ಯಕ್ತಿಗಳನ್ನ ಇವತ್ತು ನಾವು ಗುರುತಿಸ್ಬೇಕಾಗತ್ತೆ. ಅವ್ರನ್ನ ಗುರುತಿಸಿ ಒಂದು ಗೌರವ ಸನ್ಮಾನವನ್ನು ಮಾಡಿದ್ರೆ ಅದು ನಮ್ಮ ಯುವ ಪೀಳಿಗೆಗೆ ಒಂದು ದಾರಿದೀಪ. ಯಾಕಂದ್ರೆ ನೋಡಿ, ಇವರೆಲ್ಲ ಸಮಾಜದ ಕೆಲಸ ಮಾಡಿದ್ರು, ಇವರು ಸಮಾಜ ಇವ್ರನ್ನ ಗುರುಸ್ತಾ ಇದೆ, ಇವ್ರಿಗೆಲ್ಲ ಸನ್ಮಾನ ಮಾಡ್ತಾ ಇದಾರೆ, ನಾವು ಸಮಾಜದ ಪರವಾಗಿ ಕೆಲಸವನ್ನ ಮಾಡ್ಬೇಕಾಗತ್ತೆ ಅನ್ನೋ ಒಂದು ಒಂದು ಹುಮ್ಮಸ್ಸು ಇನ್ನ ನಮ್ಮ ಯುವಕರಿಗೂ ಸಹ ಬರುತ್ತೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಹೇಳ್ಬೇಕು ಅಂದ್ರೆ ಇವತ್ತು ಏನು ಬಂಜಾರ ಸಮಾಜ ಇವತ್ತು ಎಲ್ಲಾ ಜಾತಿ ವರ್ಗದವ್ರ ಜೊತೆಗೆ ಒಂದು ಒಡನಾಟವನ್ನು ಇಟ್ಕೊಂಡು ಬಹಳ ಅತ್ಯುತ್ತಮವಾದ ಒಂದು ಸಹಬಾಳ್ವೆಯನ್ನ ನಡೆಸಕ್ಕಂತ ಒಂದು ಸಮಾಜ ಅಂದ್ರೆ ತಪ್ಪಾಗಲಾರದು. ಇವತ್ತು ಸಾಕಷ್ಟು ನಾನು ನೋಡಿದೀನಿ, ನಾನು ನಿಮ್ಮ ಸಮಾಜ ಜೊತೆಗೆ ನನ್ನ ಬಹಳಷ್ಟು ಸಂಪರ್ಕ ಇದೆ. ಇವತ್ತು ಯಾವುದೇ ಸಂದರ್ಭಗಳು, ಗಲಾಟೆಗಳು, ಘಟನೆಗಳು ಸಾಮಾನ್ಯ ಅದೇ ಆಗ್ತವೆ. ಆದ್ರೆ ಇವತ್ತುವರೆಗೂ ನಾನು ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ನಿಮಗೆ ಒಂದು ಆ ಸವಲತ್ತು ಇದ್ರು ಸಹ ಅಟ್ರಾಸಿಟಿ ಅನ್ನೋ ಒಂದು ಮಾತು ನಾನು ನಿಮ್ ಸಮಾಜದ ಯಾವುದೇ ವ್ಯಕ್ತಿಯಿಂದ ಕೇಳಿ ನನ್ನ ಒಂದು ಮಾತನ್ನ ನಾನು ಇವತ್ತು ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ. ಇದು ನಿಜವಾಗ್ಲೂ ಸಹ ನಿಮ್ಮ ಒಂದು ದೊಡ್ಡ ಗುಣ. ಇವತ್ತು ಸರ್ಕಾರ ನಿಮಗೆ ಆ ಒಂದು ವ್ಯವಸ್ಥೆಯನ್ನು ಕೊಟ್ಟರು ಸಹ ನಾನು ಎಲ್ಲೂ ನೀವತ್ತು ಯಾರೋ ಒಬ್ರು ಮಾಡಿರ್ಬೋದು, ಎಲ್ಲ ಒಂದ್ ನೂರಕ್ಕೆ ಒಂದ್ ಕೇಸು. ಆದ್ರೆ ಇವತ್ತು ಏನೇ ಅಂತ ಘಟನೆಗಳು ನಡೆದ್ರೆ ನಮ್ಮಂತರ ಯಾರು ಮುಖಂಡರುಗಳು ಬಂದು ಭಾಗವಹಿಸಿ ಆಯ್ತಪ್ಪ ಆಗಿದೆ ಏನೋ ಮುಂದೆ ಎಲ್ಲ ನಾವು ಸರಿ ಮಾಡ್ಕೊಂಡು ಹೋಗೋಣ ಅಂತಂದು ಒಂದು ಬುದ್ಧಿ ಮಾತನ್ನು ಹೇಳಿದ್ರೆ ಒಂದ್ಕೆಂದು ಆ ಎಲ್ಲಾ ಸಮಾಜದ ಜೊತೆಗೆ ಒಂದು ಸಹಬಾಳ್ವೆಯಿಂದ ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ಸಮಾಜ ಅಂದ್ರೆ ಇದು ನಿಮ್ಮ ಸಮಾಜ ಅನ್ನೋ ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ಹೇಳ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ಎಷ್ಟು ವಿದ್ಯಾವಂತರು ನಿಮ್ ಸಮಾಜದಲ್ಲಿ ಇದ್ದಾರೆ, ಅಧಿಕಾರಿಗಳಿದ್ದಾರೆ, ಅಷ್ಟೇ ಬಡವರು ಸಹ ನಿಮ್ ಸಮಾಜದಲ್ಲಿ ಇದ್ದಾರೆ. ಇವತ್ತು ಬಹಳ ಕಷ್ಟ ಜೀವಿಗಳು ಇವತ್ತು ಕೂಲಿ ಹಾಲಿಗಳನ್ನ ಮಾಡಿ ದುಡಿದು ಇವತ್ತು ಮಕ್ಕಳನ್ನ ವಿದ್ಯಾವಂತರನ್ನ ಮಾಡಿದವ್ರ ಜೊತೆಗೆ ಜೊತೆ ಎಲ್ಲ ಕಷ್ಟಪಟ್ಟು ಜೀವನವನ್ನ ಮಾಡ್ತಕ್ಕಂಥ ಒಂದು ಒಂದು ತಳಮಟ್ಟದ ಒಂದು ಸಮಾಜ. ಇವತ್ತು ಸರ್ಕಾರ ನಿಮಗೆ ಏನಾದ್ರು ಅನ್ಯಾಯ ಆಗಿದ್ರೆ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಮೀಸಲಾತಿಯಲ್ಲಿ ನಿಮಗೆ ಒಂದು ಒಳ್ಳೆಯ ಒಂದು ಇದನ್ನ ಕೊಡ್ಲಿ ಅಂತ ಹೇಳಿ ಅಭಿಪ್ರಾಯನ ಕೊಡ್ಲಿ ಅಂತೇಳಿ ನಾನಾದ್ರೂ ಸಹ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯವನ್ನ ಮಾಡಿ ಇವತ್ತೇನು ಇಂಥ ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನ ತಾವು ಮಾಡ್ತಾ ಇದ್ದೀರಿ, ಇಂಥ ಕಾರ್ಯಕ್ರಮಗಳನ್ನ ಮಾಡೋದ್ರ ಜೊತೆಗೆ ಇವತ್ತು ಸಮಾಜವನ್ನು ಸಹ ಒಗ್ಗೂಡಿಸ್ಬೇಕಾಗುತ್ತೆ, ಸಂಘಟಿಸ್ಬೇಕಾಗುತ್ತೆ. ಯಾಕಂದ್ರೆ ಇವತ್ತಿನ ದಿನಗಳಲ್ಲಿ ಹೋರಾಟ, ಸಂಘಟನೆ, ನಮ್ಮ ಹಕ್ಕುಗಳನ್ನ ನಾವು ಪಡಿಬೇಕು ಅಂದ್ರೆ ಸಂಘಟನೆಗಳು ಬಹಳ ಮುಖ್ಯ. ನಾವು ಒಗ್ಗಟ್ಟಾಗಿರ್ಬೇಕಾಗತ್ತೆ. ಇಲ್ಲಿ ಏನೋ ಒಂದು ಸಣ್ಣ ವ್ಯತ್ಯಾಸಗಳಿದೆ, ಅದು ಮುಂದಿನ ದಿನಗಳಲ್ಲಿ ಸರಿಯಾಗುತ್ತೆ ಅಂತ ನನ್ನ ಅಭಿಪ್ರಾಯ ಇದೆ. ಸರಿ ಆಗ್ಬೇಕು. ಯಾಕಂದ್ರೆ ನಾವು ಒಗ್ಗೂಡಿದ್ರೆ ಮಾತ್ರ ಒಂದು ಏನಾದ್ರೂ ಒಂದು ಸಾಧನೆಯನ್ನ ಮಾಡೋದಕ್ಕೆ, ನಮ್ಮ ಸಮಾಜಕ್ಕೆ ಕೊಡುಗೆಯನ್ನು ಕೊಡೋದಕ್ಕೆ, ಒಂದು ಸರ್ಕಾರದ ಒಂದು ಏನು ಸವಲತ್ತುಗಳನ್ನ ಪಡೆಯೋದಕ್ಕೆ ಒಂದು ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಸಮಾಜ ಒಂದು ಒಗ್ಗಟ್ಟಿನಿಂದ ಹೋಗ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಇವತ್ತು ಸಾಕಷ್ಟು ಜನ ಮುಖಂಡರು ಇವತ್ತು ನಮ್ ನಿಮ್ ಸಮಾಜದಲ್ಲಿ ಇದ್ದಾರೆ, ನಮ್ ಜೊತೆಗೂ ಸಹ ಒಡನಾಟರು ಇದ್ದಾರೆ. ಡಾಕ್ಟರ್ ನಾಯ ಈಶ್ವರ ನಾಯಕರು ಇರ್ಬೋದು, ನಮ್ ಪೀರಣ್ಣರು ಇರ್ಬೋದು, ವೆಂಕನಾಯಕರು ಇರ್ಬೋದು, ನಮ್ ಪೀರ ನಾಯಕರು, ಪ್ರಕಾಶ್, ಎಲ್ಲರೂ ಸಹ ಒಳ್ಳೆ ಒಂದು ಕೆಲಸಗಾರರು. ಇವತ್ತು ಸರ್ಕಾರದ ಒಂದು ಕೆಲಸ ಕಾರ್ಯಗಳನ್ನ ಇವತ್ತು ಬಾ ಸಾಕಷ್ಟು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲಿ ಸಹ ನಿಮ್ಮ ಭಾಷೆ ಸಾಕಷ್ಟು ಜನ ಸದಸ್ಯರು ನನ್ನ ಜೊತೆ ಕೆಲಸ ಮಾಡಿರ್ತಕ್ಕಂಥ ಸ್ನೇಹಿತರಿದ್ದಾರೆ. ಅವರೆಲ್ಲರೂ ಸಹ ಸಮಾಜ ಪರವಾಗಿ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಏನು ಸಮಾಜ ಒಂದು ಒಗ್ಗೂಡ್ಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಒಗ್ಗಟ್ಟಿನಿಂದ ಏನು ಸಮಾಜಕ್ಕೆ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ಪಡೆಯೋ ನಿಟ್ಟಿನಲ್ಲಿ ನಾವು ನೀವು ಎಲ್ಲರೂ ಸಹ ನುಗ್ಗೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ, ಇವತ್ತು ಈ ಕಾರ್ಯಕ್ರಮದಲ್ಲಿ ಕರೆಸಿ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಸಮಾಜದ ಎಲ್ಲ ಹಿರಿಯರಿಗೆ, ಮುಖಂಡರಿಗೆ, ಸ್ನೇಹಿತರಿಗೆ, ತಾಯಂದಿರಿಗೆ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.